One sixty seven for five, thirty seven overs, Pakistan is batting. ಅದು ನಡೀತಾ ಇದ್ದಂಗೆ ಮಧ್ಯದಲ್ಲಿ ಇಷ್ಟೊತ್ತಿಗೆ ಒಂದು ಇಪ್ಪತ್ತು ಸತಿ ಶಾರುಖ್ ಖಾನ್ ಬಂದು ಪ್ಲಾಸ್ಟಿಕ್ ಸ್ಯಾಚೆಟಲ್ಲಿ ಹಾಕಿರೋ ಗುಟ್ಕಾವನ್ನು ಮಾರಾಟ ಮಾಡೋದು ಹೇಳಿದೆ. More than billion people are watching that advertisement. This has been happening in the last forty years in the name of league matches. Sports sports ಅಲ್ಲ, they are all agents to sell corporatised stuff. ಇದು ಅದ್ಭುತ. Corporatisation of things make everything possible. In the name of sports they are selling gutka and we have no question to ask. ಆರು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ ಹೆಣ್ಣು ಮಕ್ಕಳು ಮುಟ್ಟಾಗ್ತಾ ಇದ್ದಾರೆ. ನಾನು ತುಂಬ ಕಡೆ ಈ ವಿಚಾರಗಳನ್ನು ಹಂಚ್ಕೊಳ್ಳೋಕೆ ಹೋದಾಗ ಬಂದಾಗ ಯುವಕರು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಒಳಗಡೆ ಸ್ಪರ್ಮ್ ಕೌಂಟು ಝೀರೋ ಆಗಿದೆ. ನಾನು ಡಯಾಬಿಟಿಸ್ ಬಗ್ಗೆ, ಕ್ಯಾನ್ಸರ್ ಬಗ್ಗೆ, ಮಸ್ಕುಲರ್ ಡಿಸ್ಟ್ರಫಿ ಬಗ್ಗೆ, ಪ್ಯಾರಾಲಿಸಿಸ್ ಬಗ್ಗೆ, ಟೈಪ್ ಒನ್ ಡಯಾಬಿಟಿಸ್ ಬಗ್ಗೆ ವಾಸಿ ಮಾಡೋದು ಹೆಂಗೆ ಅಂತ ನಿಮಗೆ ಹೇಳ್ಕೊಡೋಕ್ಕೆ ಬರಲಿಲ್ಲ ಇಲ್ಲಿಗೆ. ಅವೆಲ್ಲ ನಮ್ಮ ಪೂರ್ವಜರು ಯಾವಾಗಲೂ ಮಾಡಿ ಕೊಟ್ಟಿದ್ದಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೈದು ತೊಂಬತ್ತು ಪ್ರಾಂತದಲ್ಲಿ ಹೇ ಏನಾಯ ಎದ್ದುಗಾಣದ ಎಣ್ಣೆ ಬಳಸ್ತಾ ಇದ್ದೀರಾ, ಕಡಲೆಕಾಯಿ ಎಣ್ಣೆ ಅಫ್ಲೋಟಾಕ್ಸಿನ್ಸ್ ಇದೆ ಅದರಲ್ಲಿ, ಕೊಬ್ಬರಿ ಎಣ್ಣೆ ಬಳಸ್ತಾ ಇದ್ದೀರಾ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಯಾರು ಹೇಳಿದ್ದು? ಡಾಕ್ಟರ್ಗಳು. ಹೌದಾ, ಕೊಬ್ಬರಿ ಎಣ್ಣೆ ಬಳಸಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ? Mono unsaturated fatty acids, poly unsaturated fatty acids, MUFA, PUFA, omega acid ಏನೇನೋ ಹೇಳ್ಬಿಟ್ಟು ನೀವೆಲ್ಲರೂ ನಿಮ್ಗೆ ಗೊತ್ತಿಲ್ಲ, you are primitive fellows, you should use premium food, refined oils ಅಂತ ಹೇಳಿ ಎಕ್ಸ್ಟ್ರಾಕ್ಷನ್ ಮೆಥಡ್ಸ್ ಅತಿರೇಕವಾಗಿದ್ದನ್ನು ತಗೊಂಡು ಬಂದು ಅಲ್ಲಿ ಆಯಿಲೇ ಇಲ್ಲದೇ ಇರೋ ಪ್ಲಾಸ್ಟಿಕ್ ಪ್ಯಾಕೆಟ್ಗಳಲ್ಲಿ ಈಗ ಲೀಟರ್ಗಟ್ಟಲೆ ಅಲ್ಲ, ಟನ್ಗಟ್ಟಲೆ ಅಲ್ಲ, ಟ್ರಿಲಿಯನ್ ಬ್ಯಾರಲ್ಸನ್ನು ಮಾರಾಟ ಮಾಡ್ತಾ ಇದ್ದಾರೆ. ಓ, ಆಲಿವ್ ಆಯಿಲ್ ಒಳ್ಳೆಯದು. ಎಷ್ಟು ಆಲಿವ್ ಗಿಡಗಳಿದೆ ಈ ಭೂಮಿ ಮೇಲೆ? ಬೆಂಗಳೂರಲ್ಲೇ olive oil more than one lakh litres ಮಾರಾಟ ಮಾಡ್ತಾ ಇದ್ದಾರಂತೆ. ಒಂದು ಲೀಟರ್ ಎಣ್ಣೆ ಮಾಡೋದಕ್ಕೆ ಎಷ್ಟು ಬೀಜ ಬೇಕು? ಕನಿಷ್ಠ ಅಂದರೆ ಮೂರು ಕೆ ಜಿ ಬೀಜ ಬೇಕು.
ಅಂದರೆ ಬ್ಯಾಂಗ್ಳೂರಲ್ಲಿ ಆಲಿವ್ ಆಯಿಲು ಖರ್ಚಾಗ್ತಾ ಇರೋದನ್ನು ಉತ್ಪಾದನೆ ಮಾಡೋದಕ್ಕೆ ಈ ಭೂಮಿ ಮೇಲೆ ಕನಿಷ್ಠ ಮೂರು ಲಕ್ಷ ಗಿಡಗಳು ಬೇಕು. ಅದು ಎಷ್ಟಿಂದ ಎಷ್ಟಿಗೆ ಆಯಿಲ್ ತರ್ತಾ ಇದ್ದೀರಾ? ಸೊ ಕಾರ್ಪೊರೇಟೈಸೇಷನ್ ಆಫ್ ಫುಡ್ಡಲ್ಲಿ ಜನಗಳು ಪ್ರಶ್ನೆ ಕೇಳೋದನ್ನು ಮರ್ತು ಹೋಗ್ತಾ ಇದ್ದಾರೆ. ಯಾಕಂದರೆ ಈ ತಜ್ಞರನ್ನು ಮುಂದೆ ಇಟ್ಕೊಂಡು ಇದು ನಿಮಗೂ ಒಳ್ಳೆಯದು ಅಂತ ಹೇಳಿಸಿದ್ರೆ ಎಲ್ಲರೂ ಅದೇ ಬೇಕು ಅಂತ ಕೇಳಿದಾಗ ಎಲ್ಲರಿಗೂ ಅದನ್ನು ಕೊಡೋ ಒಂದು ಭರಾಟೆಯಲ್ಲಿ ಎಲ್ಲಿಂದಾನೋ ತರ್ತಾ ಇದ್ದೀವಿ ಅನ್ನೋ ಪ್ರಶ್ನೆ ಉತ್ಪಾದನೆ ಆಗೋದಿಲ್ಲ ಜನರಿಗೆ. ಎಲ್ಲಿವೆ ರೀ ಆಲಿವ್ ಟ್ರೀಸು? ಆ ಇಟಲಿ ಅವು ಒಂದಿಷ್ಟಿದೆ. ಅದನ್ನೆಲ್ಲ ನಿಜವಾದ ಎಣ್ಣೆ ತಂದರೆ ಬೆಂಗಳೂರಲ್ಲ, ಮೈಸೂರಲ್ಲಿ ಅವರು ಆಲಿವ್ ಆಯಿಲ್ ಬಳಸಿದ್ರೂ ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಬೆಂಗಳೂರು, ಮೈಸೂರು, ಹುಬ್ಳಿ, ನಾನು ಬರೀ ಕರ್ನಾಟಕ ಬಗ್ಗೆ ಮಾತಾಡ್ತಾ ಇದ್ದೀನಿ, ಇನ್ನು ಡೆಲ್ಲಿ, ಈ ಥರ ನಮ್ಮ ದೇಶದಲ್ಲಿದ್ದ ಒಂದು ಇಪ್ಪತ್ತು ಮೆಟ್ರೋ ಸಿಟೀಸನ್ನು ತಗೊಂಡ್ರೇ ಎಲ್ಲೂ ಸಿಗೋದಿಲ್ಲ ಆಲಿವ್. ಅಂದರೆ ಅವ್ರು ಕೊಡ್ತಾ ಇರೋದು ಆಯಿಲ್ ಅಲ್ಲ ಅನ್ನೋದು ನಿಮಗೆ ತಾರ್ಕಿಕವಾಗಿ ಅರ್ಥ ಆಗಬೇಕು. ಆದರೆ urbanisation of human race does not allow anyone to ask any question, because ನೀವು ಉಚ್ಚೆ ಮಾಡಬೇಕಂದ್ರೂ ಬಿ ಬಿ ಎಂ ಪಿ ಅವರು ನಿಮಗೆ ಸಹಾಯ ಮಾಡಬೇಕು, ಎಲ್ಲೋ ಒಂದು ಟಾಯ್ಲೆಟ್ ಕಟ್ಕೊಡ್ಬೇಕು ನಿಮಗೆ, ಅಲ್ವಾ? That means urbanisation makes centralisation possible. ಅಂದರೆ ಮೂಲಭೂತವಾಗಿ ಈಗ ಮಾನವ ಜಾತಿಗೆ ಆಗಿರೋ ಪ್ರಾಬ್ಲಮ್ ಎರಡು: corporatisation of food, urbanisation of human race.